ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಪ್ರಾಕ್ಟೀಸ್ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ, will Jacks ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬೆಂಕಿ ಆಟ ಆಡ್ತಾರೆ ಅಂತ ಹೇಳಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಖಂಡಿತವಾಗ್ಲೂ ಎಸ್ ಆರ್ ಎಚ್ ವಿರುದ್ಧ ಆಡೇ ಆಡ್ತಾರೆ ಅಂತ ಹೇಳಬೇಕು. ಯಾಕಂದರೆ ಆಲ್ರೆ ಆಲ್ರೆಡಿ ಎರಡು ಮ್ಯಾಚ್ ರೆಸ್ಟ್ ತಾಣ ಇದೆ ಅಂತ ಹೇಳಬೇಕು. ಇನ್ನು ಯಾವುದೇ ಕಾರಣಕ್ಕೂ ಬ್ರೇಕ್ ತಾಳೋದಿಲ್ಲ, ಆಡೇ ಆಡ್ತಾರೆ ಅಂತ ಹೇಳಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಪ್ರಾಕ್ಟೀಸಲ್ಲೂ ಕೂಡ ಮಿಂಚಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಮೂರು ಜನ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ಇನ್ನೂ ಪ್ಲೇ ಆಫ್ಗೆ ಹೋಗೋ ಚಾನ್ಸ್ ಇದೆಯಾ ಅಂತ ನೀವು ಕೇಳೋದಾಯ್ತು ಅಂದರೆ ಇದೇ ಗುರು, ಒಂದು ಹತ್ತು ಪರ್ಸೆಂಟ್ ಚಾನ್ಸ್ ಇದೆ ಅಂತ ಹೇಳಬೇಕು. ಯಾವ ರೀತಿನಪ್ಪ ಅಂತಾರೆ, ಬೇರೆ ತಂಡಗಳು ಗೆಲ್ಲೋದು ಅಥವಾ ಬೇರೆ ತಂಡ ಸೋಲೋದು ನಾವು ಅವ್ರ ಮೇಲೆ ಡಿಪೆಂಡ್ ಹಾಕೊಂಡು, ಇನ್ನು ನಮ್ಮ ಕೆಪಾಸಿಟಿ ಅಂದರೆ ಆರು ಮ್ಯಾಚಿಗೆ ಆರು ಗೆಲ್ಲಬೇಕು ಆರ್ ಸಿ ಬಿ ತಂಡ. ಇನ್ನು ಅದ್ರ ಮೇಲೆ ಆರ್ ಸಿ ಬಿ ತಂಡ ಬೇರೆ ತಂಡಗಳು ಸೋಲೋದು ಗೆಲ್ಲೋದು ನಾವು ಕಾಯ್ಕೊಂಡು ಪ್ಲೇ ಆಫ್ಗೆ ಹೋಗೋ ಚಾನ್ಸ್ ಇದೆ ಅಂತ ಹೇಳ್ಬೇಕು. ಅದು ತುಂಬಾ ಕಷ್ಟ ಅಂತ ಹೇಳ್ಬೇಕು. ಆದರೂ ಗುರು ಪ್ಲೇ ಆಫ್ಗೆ ಹೋಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಮ್ಯಾಚಾರ ಗೆಲ್ಲಬೇಕು ನಮ್ಮ ಆರ್ ಸಿ ಬಿ ತಂಡ. ಇಲ್ಲಿಂದ ಅಭಿಮಾನಿಗಳಿಗೆ ಖುಷಿ ಪಡಿಸ್ಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಇಲ್ಲಿ ಮುಂದೆ ಆರ್ ಸಿ ಬಿ ತಂಡ ಹೊಸ ಅಧ್ಯಾಯ ಶುರು ಮಾಡಬೇಕು. ಇದು ತುಂಬ ಬೇಜಾರಾಗಿದೆ ಅಂತ ಹೇಳ್ಬೇಕು. ಇನ್ನು ಪ್ರಾಕ್ಟೀಸ್ ಮ್ಯಾಚಲ್ಲಿ ಯಾವ ರೀತಿ ಆಟ ಆಡ್ರಪ್ಪ Glenn Maxwell, Virat Kohli, Will Jacks ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಮೊದಲಾಗಿ will Jacks ಸ್ಟೋರಿಗೆ ಹೋಗ್ತೀನಿ. Will Jacks ಅವರು ಕೇವಲ ಇಪ್ಪತ್ತ ಎಂಟು ಬಾಲಲ್ಲಿ ಎಪ್ಪತ್ತ ಒಂದು ರನ್ ಹೊಡೆದು ಔಟ್ ಆದರು ಅಂತ ಹೇಳಬೇಕು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಆರು ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು will Jacks ಅಂತ ಹೇಳಬೇಕು. ಇನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಎಸ್ ಆರ್ ಎಚ್ ವಿರುದ್ಧ ಆಡೋಕ್ಕೆ ಒಳ್ಳೆ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು. ಮೂವತ್ತ ಆರು ಎಸೆತದಲ್ಲಿ ಅರವತ್ತ ಎಂಟು ನೋಡಿದ್ರು ಅಂತ ಹೇಳಬೇಕು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಇದರಲ್ಲಿ ಎರಡು ಸಿಕ್ಸ್ ಮತ್ತು ಆರು ಫೋರ್ ಇತ್ತು ಅಂತ ಹೇಳಬೇಕು. ಇನ್ನು ನಮ್ಮ ಕಿಂಗ್ ಕೊಹ್ಲಿ ವಿಚಾರಕ್ಕೆ ಬತ್ತು ಅಂತಾರೆ ಗುರು, ತೊಂಬತ್ತ ಐದು ರನ್ ಹೊಡೆದ್ರು ಅಂತ ಹೇಳಬೇಕು. ಅದು ಕೂಡ ನಲವತ್ತು ಅಲ್ಲ ಸಾರಿ ಐವತ್ತ ಎರಡು ಬಾಲಲ್ಲಿ ತೊಂಬತ್ತೈದು ರನ್ ಹೊಡೆದ್ರು ಅಂತ ಹೇಳಬೇಕು ವಿರಾಟ್ ಕೊಹ್ಲಿ ಅವರು. ಇದರಲ್ಲಿ ಮೂರು ಸಿಕ್ಸ್ ಮತ್ತು ಆರು ಫೋರ್ ಇತ್ತು ಅಂತ ಹೇಳ್ಬೇಕು, ಸಾರಿ ಏಳು ಫೋರ್ ಇತ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಬ್ಯಾಟಿಂದ ರನ್ಗಳು ಸುರಿಮಳೆ ಬರ್ತಿದೆ ಅಂತ ಹೇಳಬೇಕು. ಆದರೆ ಅವ್ರ ಜೊತೆ ಸಾಥ್ ಕೊಡೋಕ್ಕೆ ನಮ್ಮ ಆರ್ ಸಿ ಬಿ ತಂಡ ಬೌಲರ್ಸ್ಗಳು ರೆಡಿ ಇಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಪ್ರೆಷರಲ್ಲಿ ಆಡಬೇಕು, ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳೆಲ್ಲ ಪ್ರೆಷರಲ್ಲಿ ಆಡಬೇಕು. ಯಾಕಂದರೆ ಹೊಡ್ಸ್ಕೊತಾರೆ ಇನ್ನೂರ ಮೂವತ್ತು ಇನ್ನೂರೈವತ್ತು ಹಿಂಗೆ ಹೊಡ್ಸ್ಕೊತಾರೆ ಅಂತ ಹೇಳ್ಬೇಕು. ಅಲ್ಲಿ ಆಡಬೇಕು ಅಂತಾರೆ ಎಲ್ಲರೂ ಕೂಡ ಡಮಾರ್ ಡಿಮಿರ್ ಆಟ ಆಡಬೇಕು, ಔಟ್ ಆಗೋ ಸಾಧ್ಯತೆ ಇರುತ್ತೆ, ಒಳ್ಳೆ ಫಾರ್ಮಲ್ಲಿರೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೇಕು. ಅವ್ರ ಎಸ್ ಆರ್ ಎಚ್ ಯಾವ ರೀತಿ ಆಡ್ತಾರೆ ನಮ್ಮ ಆರ್ ಸಿ ಬಿ ಕಮೆಂಟ್ ಮಾಡಿ.